ಮೊಘಲ್ ರಾಜವಂಶವು ಭಾರತದ ಮಧ್ಯಕಾಲೀನ ಮತ್ತು ಆಧುನಿಕ ಇತಿಹಾಸದ ಅವಿಭಾಜ್ಯ ಮತ್ತು ಪ್ರಮುಖ ಭಾಗವಾಗಿದೆ. ಬಾಬರ್ ಸ್ಥಾಪಿಸಿದ ಈ ಮೊಘಲ್ ರಾಜವಂಶ ಮೊಘಲ್ ಚಕ್ರವರ್ತಿಗಳ ಮೂಲಕ ಭಾರತದಲ್ಲಿ ಮುಸ್ಲಿಂ ಸಂಸ್ಕೃತಿಯ ಪಸರಿಸಲು ಕಾರಣವಾಯಿತು. ಮೊಘಲ್ ಸಾಮ್ರಾಜ್ಯ. mughal chakravarthy ಮಧ್ಯಕಾಲೀನ ಭಾರತದಲ್ಲಿ ಅತಿದೊಡ್ಡ ಮತ್ತು ಶ್ರೇಷ್ಠ ಚಕ್ರವರ್ತಿಯಾಗಿದ್ದನು. 1600ರ ಅಂತ್ಯದ ವೇಳೆಗೆ mughal chakravarthy ಅತ್ಯಂತ ಪ್ರಬಲ ರಾಜಕೀಯ ಪ್ರಾಬಲ್ಯವನ್ನು ಹೊಂದಿದ್ದನು. ಸಾಮ್ರಾಜ್ಯದ ಕೊನೆಯ mughal chakravarthy ಬಹದ್ದೂರ್ ಶಾ ಜಾಫರ್ ಬಂಧನ ಮತ್ತು ಸೆರೆವಾಸದ ನಂತರ ಒಂದು ಕಾಲದಲ್ಲಿ ವೈಭವಯುತವಾಗಿದ್ದ ಮೆರೆದಿದ್ದ ಸಾಮ್ರಾಜ್ಯ ಪತನಗೊಂಡಿತು. ಅದೆಷ್ಟೋ ರಾಜ ಮನೆತನದ ಈಗಿನ ಪೀಳಿಗೆಗಳನ್ನು ಹುಡುಕುತ್ತಾ ಹೋದರೆ ಅವರ ಬಳಗ ಕಾಣಸಿಗುತ್ತದೆ. ಹೀಗೆ ಮೊಘಲರ ಕೊನೆಯ ಉತ್ತರಾಧಿಕಾರಿ mughal chakravarthy ಬಹದ್ದೂರ್ ಶಾ ಜಾಫರ್ ಅವರ ಮರಿಮೊಮ್ಮಗಳ ಬಗ್ಗೆ ಕೆಲ ದಾಖಲೆಗಳು ದೊರೆತಿವೆ. 60 ವರ್ಷದ ಸುಲ್ತಾನ ಬೇಗಂ ಕೊನೆಯ mughal chakravarthy ಬಹದ್ದೂರ್ ಶಾ ಜಾಫರ್ ಅವರ ಮರಿಮೊಮ್ಮಗಳು ಎಂದು ವರದಿಯಾಗಿದೆ. ರಾಜ ಮನೆತನ ಅಂದಾಕ್ಷಣ ಐಷಾರಾಮಿ ಜೀವನ ನಡೆಸುತ್ತಿದ್ದಾರೆ ಇವರು ಅನ್ಕೋಬೇಡಿ, ಬದಲಾಗಿ ಈಕೆ ಸಾಧಾರಣ ಮತ್ತು ಕಷ್ಟದ ಜೀವನ ನಡೆಸುತ್ತಿದ್ದಾರೆ. ಪಶ್ಚಿಮ ಬಂಗಾಳದ ಕೋಲ್ಕತ್ತಾದ ಹೊರವಲಯದಲ್ಲಿರುವ ಹೌರಾದಲ್ಲಿರುವ ಒಂದು ಸಣ್ಣ ಎರಡು ಕೋಣೆಗಳ ಗುಡಿಸಲಿನಲ್ಲಿ ವಾಸಿಸುತ್ತಿರುವ ಈಕೆ ವೈಯಕ್ತಿಕ ಕಷ್ಟ, ಆರ್ಥಿಕ ಸಂಕಷ್ಟಗಳ ಜೊತೆ ಜೀವನ ಮುನ್ನಡೆಸುತ್ತಿದ್ದಾರೆ. ಸುಲ್ತಾನರ ಮುತ್ತಜ್ಜ ಬಹದ್ದೂರ್ ಶಾ ಜಾಫರ್ 1837ರಲ್ಲಿ ಸಿಂಹಾಸನವನ್ನು ಏರಿದರು. ಒಂದು ಕಾಲದಲ್ಲಿ ಬಲಿಷ್ಠವಾಗಿದ್ದ ಮೊಘಲ್ ಸಾಮ್ರಾಜ್ಯವು ಆಳವಾದ ಅವನತಿ ಮತ್ತು ಅಂತಿಮ ಅಂತ್ಯವನ್ನು ನೋಡುತ್ತಿದ್ದ ಸಮಯ ಅದು. ಜಾಫರ್ 1857ರ ಭಾರತೀಯ ದಂಗೆಯ ನಾಯಕನಾಗಿ ಆಯ್ಕೆಯಾದರು. ಬ್ರಿಟಿಷ್ ಆಡಳಿತಗಾರರಿಂದ ಹತ್ತಿಕ್ಕಲ್ಪಟ್ಟ ದಂಗೆಯ ನಾಯಕ ಅವರು ಆಗಿದ್ದರು ಮತ್ತು ಅವರನ್ನು ಈಗ ಮ್ಯಾನ್ಮಾರ್ನ ಯಾಂಗೂನ್ಗೆ ಗಡೀಪಾರು ಮಾಡಲಾಯಿತು. ನಂತರ ಅಲ್ಲಿ ಅವರು 1862ರಲ್ಲಿ ನಿಧನರಾದರು. ಸುಲ್ತಾನ ಬೇಗಂ 80ರ ದಶಕದಲ್ಲಿ ನಿಧನರಾದ ರಾಜ್ಕುಮಾರ ಮಿರ್ಜಾ ಬೇಡರ್ಬುಕ್ತ್ ಅವರನ್ನು ವಿವಾಹವಾದರು. ಸುಲ್ತಾನ ಬೇಗಂ 6000 ರೂಪಾಯಿಗಳ ಪಿಂಚಣಿಯನ್ನು ಪಡೆಯುತ್ತಿದ್ದಾರೆ. ಅದರಲ್ಲೇ ಅವರ ಜೀವನ ಸಾಗುತ್ತಿದೆ. 6 ಮಕ್ಕಳನ್ನು ಹೊಂದಿರುವ ಸುಲ್ತಾನ ಬೇಗಂ ಕುಟುಂಬ ಕಷ್ಟದಿಂದಲೇ ಜೀವನ ಸಾಗಿಸುತ್ತಿದೆ. ಅವರ ಹೆಣ್ಣು ಮಕ್ಕಳು ಸಹ ಆರ್ಥಿಕವಾಗಿ ತೊಂದರೆ ಅನುಭವಿಸುತ್ತಿದ್ದಾರೆ. ಸುಲ್ತಾನ ತನ್ನ ಅವಿವಾಹಿತ ಮಗಳು ಮಧು ಬೇಗಂ ಜೊತೆ ಪ್ರಸ್ತುತ ವಾಸಿಸುತ್ತಿದ್ದಾರೆ. ಸುಲ್ತಾನ ಅವರಿಗೆ ನಾವು ರಾಜಮನೆತನದವರು ಮತ್ತು ಕುಟುಂಬದ ರಾಜಮನೆತನದ ಬಗ್ಗೆ ಸಾಕಷ್ಟು ಹೆಮ್ಮೆ ಇದೆ. ಆದರೆ ಹಿಂದೆ ರಾಜಮನೆತನದಲ್ಲಿ ಬದುಕಿದ್ದು ನಾವೀಗ ಒಂದು ಊಟಕ್ಕೆ ಕಷ್ಟಪಡುತ್ತಲೇ ಇದ್ದೇವೆ ಎಂದು ಮರುಕ ವ್ಯಕ್ತಪಡಿಸುತ್ತಾರೆ. ಚಹಾ ಅಂಗಡಿ, ಮಹಿಳೆಯರ ಉಡುಪುಗಳ ತಯಾರಿಕೆ ಹೀಗೆ ಹಲವಾರು ಕೆಲಸ ಮಾಡಿದರೂ ಕುಟುಂಬವನ್ನು ಪೋಷಿಸಲು ಸಾಕಾಗ್ತಿಲ್ಲ ಎನ್ನುತ್ತಾರೆ ಈ ಮಹಿಳೆ. ಸುಲ್ತಾನ ಬೇಗಂ ಅವರ ಕಥೆಯು ಕಾಲದೊಂದಿಗೆ ಅದೃಷ್ಟ ಬದಲಾಗುತ್ತದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಮೊಘಲ್ ರಾಜವಂಶವು.